ಯಾಕಂದರೆ ಸಮಾಜದಲ್ಲಿ ಬದುಕೋಕ್ಕೆ ಭಿಕ್ಷೆನೇ ಕೇಳಬೇಕಾ? ಅದನ್ನ ಯಾಕೆ ಕೇಳಬೇಕು? ನಮ್ಮ ಹತ್ರ ಕಲೆ ಐತೆ ಅನ್ನೋದು ನನಗೆ ಗೊತ್ತಿತ್ತಲ್ವ. ಅವ್ರ ಬಡತನ ನೋಡಿದೆ ನಾನು PUC second ಇಯರಲ್ಲೇ ನನ್ನ ಸ್ಕೂಲ್ ಬಿಟ್ಟು ಅಲ್ಲಿಂದನೇ ಕಾಲೇಜಿಗೆ ಹೋಗೋದು ಬಿಟ್ಬಿಟ್ಟೆ.
ಅಮ್ಮ, ಇವಾಗ ನೀವು ಬೆಂಗಳೂರಿಂದ ಮನ್ಯಾಗ ಬಂದ್ರಿ.
ಹ್ಞೂ.
ಈಗ ಮೊದ್ಲ ತಾಯಿ ಗೊತ್ತಿತ್ತು ಅಂತ ಹೇಳಿದ್ರಿ. ಇವಾಗ ಮನ್ಯಾಗ ಅಣ್ಣ, ತಮ್ಮ, ಅಪ್ಪ ಅವರೆಲ್ಲ ಯಾವ ತರ ನಿಮ್ಮನ್ನ ಸ್ವೀಕಾರ ಮಾಡಿದ್ರು ಮನೆಯೊಳಗೇನು? ನಮಸ್ಕಾರ ಸ್ನೇಹಿತರೆ, ಕಲಾವಿದನ ಕಲಾವೇದಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ದುರ್ಗೇಶ್ ಶರಣಪ್ಪ. ಸೊ ಇವತ್ತು ನಮ್ಮ ಕಲಾವಿದನ ಕಲಾ ಸಂಚಿಕೆಗೆ ಮುಖ್ಯವಾದ ಗೆಸ್ಟ್ ಯಾರಂದ್ರೆ ಉತ್ತರ ಕರ್ನಾಟಕದ ಮನೆ ಮಗಳು ಹಾಗೂ ಪುನೀತ್ ಮೆಲೋಡಿಸ್ ಪಲ್ಲವಿ ಗಾನ ಭಜಾನ ತಂಡದ ಗಾಯಕಿ ಹಾಗೂ ನಾಯಕಿ ಆದಂಥ ನಮ್ಮ ಪಲ್ಲವಿ ಗಜೇಂದ್ರಗಡ ಅಮ್ಮ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಅಮ್ಮ ನಮಸ್ತೆ ರೀ.
ಹಾಂ, ನಮಸ್ಕಾರ.
Welcome to the show.
ಮೂವಾರ್ದೀವಿ, ನೋಡೇ ಬಿಡ್ತೀವಿ.
ಮೂವಾರದರ ಒಂದು ತೊಂದ್ರೆ ಒಂದು ಫ್ರೀ.
ಹೆಣ್ಣೊಂದು ಕಲಿತರೆ ಶಾಲೆ ಒಂದು ತೆರೆದಂತಂತ. ತಾಯಂದ್ರೆವ ಹೆಣ್ಮಕ್ಳು ಹುಟ್ಟಿದ ಗುಟ್ಲೆ SLC ತನಕ ಕಲಿಸ್ತೀರಿ. ಒಬ್ಬೊಬ್ರು ಕಲಿಸ್ತಾರ, ಒಬ್ಬೊಬ್ರು ಕಲಿಸೋದಿಲ್ಲ. ಲಗುನ ಲಗ್ನ ಮಾಡಿ ದಾಟ್ಸಿದ್ರೆ ಸಾಕು ಅನ್ನೋ ಮಟ್ಟಕ್ಕೆ ವಿಚಾರ ಮಾಡ್ತಿರ್ತೀರಿ, ಬಾಲ್ಯ ವಿವಾಹ ಮಾಡ್ತಿರ್ತೀರಿ. ದಯವಿಟ್ಟು ತಾಯಂದ್ರ ಮನವಿ ಮಾಡ್ಕೊಳ್ತೀನಿ, ಹೆಣ್ಮಕ್ಳನ್ನ ಕಲಿಸ್ರಿ, ಒಳ್ಳೆಯ ವಿದ್ಯಾಭ್ಯಾಸ ಕೊಡ್ರಿ. ಯಾಕಂದ್ರೆ ಅವ್ರಿಗೂ ಅವದೇ ಆದಂಥ ಜೀವನ ಕಟ್ಕೊಳ್ಳೋಕೆ ಸ್ವತಂತ್ರವಾಗಿ ಬದುಕುವಂಥ ಶಕ್ತಿ ಅವ್ರಿಗೆ ಕೊಡ್ರಿ. ದಯವಿಟ್ಟು ಯಾರಿಗೂ ಸಾಲಿ ಕಲಿಸ್ಲಾರ್ದೆ ಹೆಣ್ಮಕ್ಳನ್ನ ಲಘು ಲಗ್ನ ಮಾಡುವಂಥ ಕೆಲಸ ಯಾವ ತಾಯಂದ್ರು ಮಾಡಕ್ಕೆ ಹೋಗ್ಬೇಡ್ರಿ.
ಇವಾಗ ಕಾಮನ್ ಆಗಿ ಎಲ್ಲ ಕಲಾವಿದರಿಗೂ ಪರದೆ ಮುಂದ್ಗಡೆ ಒಂದು ಜೀವನ ಇರ್ತೈತಿ, ಹಾಗೆ ಪರದೆ ಹಿಂದ್ಗಡೆ ಒಂದು ಜೀವನ ಇರ್ತೈತಿ. ಸೊ ಇವಾಗ ನಾವು ಪರದೆ ಹಿಂದ್ಗಡೆ ಇರುವಂಥ ಅವರ ಜೀವನದ ಬಗ್ಗೆ ಕೆಲವೊಂದಿಷ್ಟು ಸಂಗತಿಗಳನ್ನ ನಿಮ್ಮ ಮುಂದೆ ತೋರಿಸುವಂಥ ಪ್ರಯತ್ನ ಮಾಡ್ತೀವಿ. ಅಮ್ಮ ನಮಸ್ತೆ ರೀ.
ಹಾಂ, ನಮಸ್ಕಾರ.
ನಿಮ್ಮ ಪರಿಚಯ ಕೊಡ್ರಿ.
ನನ್ನ ಹೆಸರು ಪಲ್ಲವಿ ಗಜೇಂದ್ರಗಡ ಅಂತ ನನ್ನ ಹೆಸರು. ನಮ್ಮೂರು ಬಂದ್ಬಿಟ್ಟು ರೋಣ ತಾಲೂಕು, ಫಸ್ಟ್ ರೋಣ ತಾಲೂಕು, ಸರ್ಜಾಪುರ ಗ್ರಾಮ, ಗದಗ ಜಿಲ್ಲೆ.
ಹಾಂ ಹಾಂ.
ಇವಾಗ ಗಜೇಂದ್ರಗಡ ತಾಲೂಕು, ಗದಗ ಜಿಲ್ಲೆ, ಸರ್ಜಾಪುರ ಗ್ರಾಮ ಅಂತ ಬರುತ್ತೆ. ಅಂದರೆ ಒಂದು ಲಂಬಾಣಿ ಕುಟುಂಬದಲ್ಲಿ ಹುಟ್ಟಿದವರು ನಾವು. ನಮ್ಮ ತಾಯಿ ಹೆಸರು ಕಮಲವ್ವ, ತಂದೆ ಹೆಸರು ಶಂಕರಪ್ಪ. ನಾವು ಒಂದು 8 ಜನ, 4 ಜನ ಗಂಡು ಮಕ್ಕಳು, 4 ಜನ ಹೆಣ್ಮಕ್ಳು.
ಇವಾಗ ನಿಮ್ದು ಸ್ಕೂಲ್ ಎಲ್ಲಿವರೆಗೆ ಆಯ್ತು ಮತ್ತೆ ಯಾವ ಕಾರಣಕ್ಕೆ ಸ್ಕೂಲ್ ಬಿಟ್ರಿ?
ಸ್ಕೂಲು ನಾನು 8ರಿಂದ 10thವರೆಗೂ, 8ನೇ ಕ್ಲಾಸಿಂದ 10ನೇ ಕ್ಲಾಸ್ವರೆಗೂ ಗಜೇಂದ್ರಗಡದಲ್ಲಿ ಕಲಿತೆ. ಅಲ್ಲಿಂದ ಗಜೇಂದ್ರಗಡ ಆದಮೇಲೆ ತಿರ್ಗಾ KVSR ಗದಗಲ್ಲಿ ಕಲಿತೆ. ಅಲ್ಲಿ ಕಲಿಬೇಕಾದ್ರೆ ಫಸ್ಟ್ ಇಯರ್, ಸೆಕೆಂಡ್ ಇಯರ್ ಅಂದರೆ ಅಲ್ಲಿ ನಾವೇ ಒಂದು ಸ್ವಂತ ರೂಮ್ ಮಾಡ್ಕೊಂಡಿದ್ವಿ.
ಹಾಂ ಹಾಂ
ಮತ್ತು ತಿರ್ಗಾ ಮುಂದೆ ಸ್ಟೋರಿ ಒಳಗೆ ಬರುತ್ತೆ, ಅದು ಹೇಗೆ ನಮ್ಮ ಯಜಮಾನ್ರ ಪರಿಚಯ ಆದರು ಅಂತ.
ಹಾಂ
ಆ ನಂತರ ಅಲ್ಲಿ ಕಲಿತೆ ನಾನು. ಗದಗಲ್ಲಿ ಕಲಿಬೇಕಾದ್ರೆ ನಾವೇನು ಮಾಡ್ತಿದ್ವಿ, ನಮ್ಮ ತಾಯಿಯವರು ಅವ್ರ ಇನ್ಕಮ್ ಏನಿಲ್ಲ, ಕಳಬಟ್ಟಿ ಸರಾಯಿ ಅವೆಲ್ಲ ಅವಾಗಿತ್ತು ಬ್ರ್ಯಾಂಡ್, ಅದನ್ನೇ ಮಾರ್ತಿದ್ರು.
ಹಾಂ ಹಾಂ ಹಾಂ
ಅದನ್ನು ಮಾರ್ಕೊಂಡು ಜೀವನ ಮಾಡ್ತಿದ್ರು. ತಿರ್ಗಾ ಆಮೇಲೆ ಬರ್ತಾ ಬರ್ತಾ ಕಳಬಟ್ಟಿ ಸರಾಯಿ ಸರ್ಕಾರದಿಂದ ರೂಲ್ಸ್ ರೆಗ್ಯುಲೇಷನ್ ಬಂದು ಬಂದಾಗೋಯ್ತು. ತುಂಬ ಕಷ್ಟಕರವಾಗಿತ್ತು ಜೀವನ. 8 ಜನ ಫ್ಯಾಮ್ಲಿ. ನಮ್ಮ ತಂದೆಯವರು ಸುಮ್ಮನೆ ಹೊಲದಲ್ಲಿ 1 ಎಕರೆ ಜಮೀನು ನಮ್ಮದು, ಅದರಲ್ಲೇ ಕೆಲಸ ಮಾಡ್ಕೊಂಡಿದ್ರು.
ಹಾಂ
ಅದೇನು ಮಕ್ಕಳಿಗೆಲ್ಲ ಸಾಕಾಗ್ತಿರ್ಲಿಲ್ಲ.
ಹ್ಞೂ
ಹಾಗಾಗಿ ನಮ್ಮ ತಾಯಿಯವರು ಅದೇನು ಸರಾಯಿ ಬಂದಾದ ತಕ್ಷಣ ಅವರು ಹಣ್ಣಿನ ವ್ಯಾಪಾರ ಶುರು ಮಾಡಿದರು.
ಹಾಂ
ಅವ್ರ ಬಡತನ ನೋಡದೆ ನಾನು PUC ಸೆಕೆಂಡ್ ಇಯರಲ್ಲೇ ನಾನು ಸ್ಕೂಲ್ ಬಿಟ್ಟು ಅಲ್ಲಿಂದನೇ ಕಾಲೇಜಿಗೆ ಹೋಗೋದು ಬಿಟ್ಬಿಟ್ಟೆ. ಸೆಕೆಂಡ್ ಕಲೀಲಿಲ್ಲ ಅಷ್ಟು ಪೂರ್ತಿಯಾಗಿ, ಬಿಟ್ಬಿಟ್ಟೆ ನಾನು. ಬಿಟ್ಬಿಟ್ಟು ಊರಿಗೆ ಬಂದೆ.
ಇವಾಗ ಕಾಲೇಜ್ ಜೀವನ ಮುಗಿದ್ಮೇಲೆ ಮುಂದೆ ಏನು ಕೆಲಸ ಮಾಡಿದ್ರಿ?
ತಿರ್ಗಾ ಅಲ್ಲಿ ಬಂದ ತಕ್ಷಣ ಊರಿಗೆ ಬಂದು ನೋಡಿದೆ, ನಮ್ಮ ತಾಯಿಯವ್ರ ಜೊತೆ ವ್ಯಾಪಾರದ ಹಣ್ಣಿನ ವ್ಯಾಪಾರ ಮಾಡ್ತಿದ್ರಲ್ಲ, ಅವ್ರ ಜೊತೆನೇ ಹೆಲ್ಪ್ ಆಗಿದ್ದೆ ನಾನು.
ಹಾಂ.
ಆ ರೀತಿ ಹೆಲ್ಪ್ ಆಗಬೇಕಾದ್ರೆ ನನ್ನ ಆಸಕ್ತಿ ತುಂಬ ನನಗೆ ಡ್ಯಾನ್ಸ್ ಮಾಡೋದು, ನಟನೆ ಮಾಡೋದು, ಗಾಯನ ಮಾಡೋದು, ತಿರ್ಗಾ ಈ ರೀತಿ ತುಂಬ ಆಸಕ್ತಿ ಇತ್ತು.
ಹಾಂ.
ನಮ್ಮ ಊರ ಪಕ್ಕದಲ್ಲಿ ಒಂದು ಪುಟ್ಟರಾಜ್ ಗವಾಯಿ ಅವ್ರ ಕಂಪ್ನಿ ಬಂದಿತ್ತು, ನಾಟಕ ಕಂಪ್ನಿ, ಪುಟ್ಟರಾಜ್ ಗವಾಯಿ ಅವ್ರ ನಾಟಕ ಕಂಪ್ನಿ.
ಹಾಂ. ಹಾಂ.
ಅಲ್ಲಿ ಕರೀಂ ಸಾಬ್ ಅವರು ಮಾಲಕರಾಗಿದ್ದರು ಆ ನಾಟಕ ಕಂಪ್ನಿಗೆ ಮಾಲಕರಾಗಿದ್ದರು.
ಹಾಂ.
ಆವಾಗ ಇಲ್ಲಿ ಕಂಪ್ನಿ ಬಂದೈತಿ, ಬರೀ ಗಂಡು ಮಕ್ಕಳು ಮಾತ್ರ ಪಾಠ ಮಾಡ್ತಾರೆ ಅಲ್ಲಿ ಅಂತ ಹೇಳಿದರು.
ಹಾಂ.
ಹಾಗಾಗಿ ಹಾಗಾದರೆ ನಮಗೂ ಅವಕಾಶ ಏನಾದ್ರು ಕೊಡ್ಬೋದೇನೋ ಅಂದ್ಬಿಟ್ಟು ಅಲ್ಲಿ ಹರ್ಸ್ಕೊಂಡು ಹೋಗಿ ಪರಿಚಯ ಮಾಡಿಕೊಂಡೆ. ಅವ್ರು ಪರಿಚಯ ಮಾಡ್ಕೊಂಡ ತಕ್ಷಣ ನನ್ನ ಹತ್ರ ಏನು ಕಲೆ ಇದನ್ನೆಲ್ಲ ಅವ್ರು ನೋಡಬೇಕು, ಬರ್ತಿದ್ರೆ ಬಾ ಅಂತೇಳಿ ಅವ್ರು ಆಹ್ವಾನ ಮಾಡಿಕೊಂಡ್ರು.
ಹಾಂ.
ಅಲ್ಲಿಂದ ಹೋಗಿ ಫಸ್ಟ್ನೇಕೆಲ್ಲ ಪಾರ್ಟ್ ಕೊಡಲ್ಲ ಅವರು, ಬಟ್ಟೆ ಸೀರೆಗಳನ್ನ ಮಡಚಿಡೋದು, ಬಟ್ಟೆ ಮಡಚಿಡೋದು, ಕಸ ಹೊಡೆಯೋದು, ಈ ರೀತಿ ಮಾಡಬೇಕು ಸೇವಾ, ಅದೆಲ್ಲ ಮಾಡ್ತಿದ್ವಿ ನಾವು, ನೋ ಅಭ್ಯಂತರ ಇರಲಿಲ್ಲ.
ಹಾಂ. ಹಾಂ, ಸೇವಾ. ಹಾಂ.
ಬಟ್ ಅವಾಗೆಲ್ಲ ಊಟಕ್ಕೆಲ್ಲ ಸ್ವಲ್ಪ ತೊಂದರೆ ಇರೋದಲ್ಲ, ಕಂಪ್ನಿ ಒಳಗೆಲ್ಲ ಊಟ ಹಾಕೋರು.
ಹಾಂ.
ಅದು ಊಟ ನೋಡೋ ಊಟಕ್ಕೋಸ್ಕರ ಆದರೂ ಇರ್ಬೇಕು ಅನ್ಸೋದಲ್ಲಿ, ಯಾಕಂದರೆ ಅಜ್ಜಾರ್ ಕಂಪ್ನಿ ಅಂದ ತಕ್ಷಣ ಕೆಲವು ಭಿನ್ನಾಯಿಗಳು ಬರೋವು ಅವೆಲ್ಲ.
ಹಾಂ.
ಹಾಗಾಗಿ ಕರೀಂ ಸಾಬ್ ಅವರ ಹೆಲ್ಪ್ ತೊಗೊಂಡು ಆ ನಾಟಕ ಕಂಪ್ನಿಗೆ ಹೋದೆ. ಹೋಗಿ ರಂಗಪಾಟಿ ಎಲ್ಲ ಮಾಡ್ಕೊಳ್ಳೋದು ಅದೆಲ್ಲ ಮಾಡ್ತಿದ್ವಿ. ಆಮೇಲೆ ಬರ್ತಾ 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 ಕಂಪ್ನಿ ಒಳಗೆ ಸೈಡಿಗೆ ಆ್ಯಕ್ಟಿಂಗ್ ಮಾಡೋದು ಆ ರೀತಿ ಮಾಡ್ತಿದ್ವಿ.
ಹಾಂ.
ಆಮೇಲೆ ತುಂಬ ಜನ ಕಲಾವಿದರು ಇದ್ದರು ಆವಾಗ, ಜೆಂಟ್ಸ್ ಕಲಾವಿದರು, ಲೇಡೀಸ್ ಪಾರ್ಟ್ ಮಾಡೋರು ಇದ್ದರು.
ಹೌದು. ಹಾಂ.
ಅವಶ್ಯ ಆದ್ರೆ ಕೆಲವೊಂದು ಅವಶ್ಯಕತೆ ಇದ್ದಾಗ ಮಾತ್ರ ಹೋಗ್ತಿದ್ವಿ, ಅವಶ್ಯಕ ಇಲ್ದಾಗ ಮತ್ತೆ ಊರಿಗೆ ಬರ್ತಿದ್ವಿ.
ಹಾಂ. ಹಾಂ.
ಈ ರೀತಿ ಅಲ್ಲಿ ಇಲ್ಲಿ ಎಲ್ಲೋ ಏನೋ ಡ್ಯಾನ್ಸ್ ಪ್ರೋಗ್ರಾಮ್, ಗಣೇಶ ಚತುರ್ಥಿದು ಡ್ಯಾನ್ಸು ಇಂಥವೆಲ್ಲ ಹೋಗ್ತಿದ್ವಿ. ಹಂಗೆ ಹೋಗ್ಬೇಕಾದ್ರೆ ಒಂದು ಊರಲ್ಲಿ ಪ್ರೋಗ್ರಾಮ್ ಅಂತೂ ಹೋಗಿದ್ವಿ. ಅಲ್ಲೊಬ್ರು ಮಂಗಳಮುಖಿ ಪರಿಚಯ ಆದರು ನಮಗೆ, ಒಬ್ಬರು ಮಂಗಳಮುಖಿ ಪರಿಚಯ ಆದರು.
ಹಾಂ. ಹಾಂ.
ಆ ಮಂಗಳಮುಖಿ ಅವರಿಂದ ಮತ್ತೆ ಮುಂದೆ ಜೀವನ ಅವರೇ ಕರ್ಕೊಂಡು ಹೋದರು ನಮ್ಮನ್ನು ಫಸ್ಟ್ ಟೈಮು.
ಇವಾಗ ಒಬ್ರು ಮಂಗ ಮುಖ್ಯವ್ರ ಪರಿಚಯ ಆದ್ರ ಅಂತ ಹೇಳಿದ್ರಲ್ರಿ, ಸೊ ಅವ್ರ ಹೆಸರು ಏನ್ರಿ?
ಹಾಂ, ಅವ್ರ ಹೆಸರು ಕಲ್ಲೋಳಿ ಸಿದ್ದಮ್ಮ ಅಂತಂದರೆ ಗೋಕಾಕ್ ತಾಲೂಕು ಹತ್ರ ಕಲ್ಲೋಳಿ ಸಿದ್ದಮ್ಮ ಅಂತಿದ್ರು.
ಹಾಂ.
ಅವ್ರ ಪರಿಚಯ ಆದರು.
ಅವರು ಮೊದಲಿಂದ ಎಲ್ಲಿ ಪರಿಚಯ ಆದ್ರ ನಿಮ್ಗೆ?
ಅವರು ನಮ್ಮ ತಾಯಿಯವರು ಈ ರೀತಿ ಸ್ವಲ್ಪ ನಮ್ಮ ನಡೆ ನುಡಿ ಒಳಗಡೆ ಬದಲಾವಣೆ ಕಾಣ್ತಿದೆ ನೋಡು, ಹಾಗೆ ಹೀಗೆ ಅಂತ ನಮ್ಮ ತಾಯಿ ಎಲ್ಲ ಹೇಳೋರಂತೆ. ಬಟ್ ಅದೆಲ್ಲ ನಮ್ಗೆ ಗೊತ್ತಿಲ್ಲ, ಅದು ಏನು ನಡೆ ನುಡಿ ಬದಲಾವಣೆ ಕಾಣ್ತಿತ್ತೋ ಅದು ನಮಗೆ ಗೊತ್ತಾಗಲ್ಲ, ಅದು ನಮ್ಗೆ ಗೊತ್ತಾಗ್ತಾನೂ ಇರಲಿಲ್ಲ.
ಹಾಂ. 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 ಹೌದೌದು.
ಬಟ್ ಹೇಳೋರಂತೆ, ಹಿಂಗೆ ಹಿಂಗೆ ಆಡ್ತಾರೆ ನೋಡಿರಿ ನಿಮ್ಮ ಮಗ ನೋಡಿರಿ ಹಾಗೆ ಹೀಗೆ ಅಂತ ಹೇಳೋರಂತೆ ನಮ್ಮ ತಾಯಿ ಮುಂದೆ.
ಹಾಂ.
ಅದಕ್ಕೆ ನಮ್ಮ ತಾಯಿಯವರು ಏನೋ ದೇವ್ರ ದೃಷ್ಟಿ ಬಿದ್ದೈತೇನೋ, ಆಯ್ತು ಹಾಗಾದ್ರೆ ಸೀದಾ ಮಾಡ್ಕೊಳ್ ಬರೋಣ, ದೇವರಿಗೆಲ್ಲ ಹರಕೆ ಕಟ್ಕೊಂಡ್ರೆ ಚಲೋ ಆಗುತ್ತೆ, ಉಡಿ ತುಂಬಿದರೆ ಚಲೋ ಆಗುತ್ತೆ ಅಂತೇಳಿ ಎಲ್ಲಮ್ಮ ದೇವಸ್ಥಾನಕ್ಕೆ, ಸವದತ್ತಿ ಎಲ್ಲಮ್ಮನ ಗುಡ್ಡಕ್ಕೆ ನಮ್ಮ ತಾಯಿಯವರು ದೇವಸ್ಥಾನಕ್ಕೆ ಕರ್ಕೊಂಡು ಹೋದ್ರು.
ಹೌದು. ಹಾಂ.
ನಮ್ಮ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಅಲ್ಲಿ ಹರಕೆ ಎಲ್ಲ ಹೊತ್ತು ಬರಬೇಕಾದ್ರೇ ಸಿದ್ದಮ್ಮ, ಕಾಲೋಳಿ ಸಿದ್ದಮ್ಮ ಅವರು ಪರಿಚಯ ಆದರು.
ಹಾಂ, ಕಾರಲ್ಲಿ ಸಿದ್ದಮ್ಮ ಅವರ, ಜೋಗತಿ ಅಮ್ಮ ಅವ್ರು.
ಜೋಗತಿ ಅವರು, ಅವ್ರು ಪರಿಚಯ ಆದರು. ಅವ್ರ ಪರಿಚಯ ಆದಮೇಲೆ ಅವ್ರು ಹೇಳಿದರು ನಮ್ಗೆ, ಇಲ್ಲ ಇದೆಲ್ಲ ದೇಹದಲ್ಲಿ ಕೆಲವೊಂದು ಬದಲಾದಾಗ ಈ ರೀತಿ ಆಗ್ತಾರೆ, ತುಂಬ ಜನ ಇದ್ದಾರೆ, ಅವರೊಬ್ಬರೇ ಇಲ್ಲ ಅಂತ ನಮ್ಮ ತಾಯಿ ತಿಳಿ ಹೇಳ್ಕೊಟ್ರು. ಆದ್ರೆ ನಮ್ಮ ತಾಯಿ ಏನು ಅವ್ರ ಮಾತೇನು ಕೇಳಲಿಲ್ಲ.
ಹಾಂ.
ಅಲ್ಲಿಂದ ದೇವಸ್ಥಾನದಿಂದ ಹರಕೆ ಹೊತ್ಕೊಂಡು ವಾಪಸ್ ನಮ್ಮೂರಿಗೆ ನಾವು ಬಂದ್ವಿ. ನಮ್ಮ ಊರಿಗೆ ನಾವು ಬಂದ್ವಿ. ಅವ್ರು ಸೀತಮ್ಮನವ್ರಿಗೆ ನನ್ಗೆ ಪರಿಚಯ ಆಗಿದ್ರಲ್ಲ, ಇದೆಲ್ಲ ಸಹಜ, ಅದೆಲ್ಲ ಯಾವ ದೇವರಿಂದ ಆಗಲ್ಲ, ದೇಹದಲ್ಲಿ ಹಾರ್ಮೋನಿಯಂ ಬದಲಾವಣೆ ಆದಾಗ ಈ ರೀತಿ ಆಗೋದು ಸಹಜ ಅಂತ ಹೇಳಿದ್ರಲ್ಲ.
ಹಾಂ.
ಹಾಗಾಗಿ ನಾನು ಅವ್ರ ಮನೆಗೆ ಕರ್ಕೊಂಬಂದ್ರು ನಮ್ಮ ತಾಯಿ ಅವ್ರ ದೇವಸ್ಥಾನದಿಂದ. ತಿರ್ಗಾ ನಾನು ವಾಪಸ್ ಹುಡಿಕೊಂಡು ಯಲ್ಲಮ್ಮ ದೇವಸ್ಥಾನಕ್ಕೆ ಹೊಂಟೆ.
ಈಗ ಮಂಗಳಮುಖಿ ಆಗಕ್ಕಿಂತ ಮುಂಚೆ ನಿಮ್ಮ ಹೆಸರು ಏನಿತ್ತು ರೀ?
ನಮ್ಮ ಹೆಸರು ತಂದೆ ತಾಯಿಯವರು ಇಟ್ಟದ್ದು ಚಂದ್ರ ಅಂತಿತ್ತು. ಆಮೇಲೆ ಬರ್ತಾ ಬರ್ತಾ ನಮ್ಮ ಮಂಗಳಮುಖಿ ಅವ್ರಿಗೆ ಸೇರಿಕೊಂಡು ಪಲ್ಲವಿ ಅಂತ ಹೆಸರು.
ಇವಾಗ ಎಲ್ಲಮ್ಮ ಗುಡದಿಂದ ನಿಮ್ಮ ಊರಿಗೆ ಬಂದ್ರಿ, ಪುನಃ ನಿಮ್ದು ದೇಹದಲ್ಲಿ ಹಾರ್ಮೋನ್ಸ್ ಬದಲಾಗಿ ಹೊಳ್ಳಿ ವಾಪಸ್ ನೀವು ಎಲ್ಲಮ್ಮ ಗುಡಕ್ಕೆ ಹೋದ್ರಿ ಅಂತ ಹೇಳಿದ್ರಿ. ಅಲ್ಲಿ ಹೋದ್ಮೇಲೆ ಏನು ಮಾಡಿದ್ರಿ ನೀವು?
ಅಲ್ಲಿ ತಿರ್ಗಾ ಆಮೇಲೆ ದೇವ್ರ ನನ್ನ ತವ್ರ ಮನೆಗೆ ಇದು ವಾಪಸ್ ಊರಿಗೆ ಕರ್ಕೊಂಬಂದಾಗ ನನಗೆ ಏನೋ ಅವ್ರ ಜೊತೆನೇ ಇರಬೇಕು, ಅವ್ರ ಜೊತೆನೇ ಓಡಾಡಬೇಕು ಹಿಂಗೆ ಅನ್ಸೋದು ನನಗೆ.
ಹಾಂ
ತಿರ್ಗಾ ಆಮೇಲೆ ಅಲ್ಲಿ ಹೊಂಟೋದು, ಅವ್ರ ಜೊತೆನೇ ಹೊಂಟೋದು. ಅಲ್ಲೇ ಅವ್ರನ್ನ ಹುಡುಕೊಂಡು ಹೋದ್ಮೇಲೆ ಅವರು ತಿರ್ಗಾ ಗೋಕಾಕಲ್ಲಿರುವಂಥ ಮತ್ತೊಬ್ಬರು ಮಂಗಳಮುಖಿ ಶಿಲ್ಪ ಅಂತಿದ್ರು.
ಹಾಂ.
ಶಿಲ್ಪ ಮತ್ತು ಗಾಯತ್ರಿ ಅಂತ ಇದ್ದರು. ಅವರು ಗಾಯತ್ರಿ ಅನ್ನೋರು ತೀರೋದ್ರು. ತಿರ್ಗಾ ಸಿದ್ದಮ್ಮ ಜೋಗ್ತಿ ಕಲ್ಲೋಳಿ ಅವರು ಗೋಕಾಕ್ ಹತ್ರ ಅವರು ಕೂಡ ತೀರೋದ್ರು.
ಹಾಂ.
ಶಿಲ್ಪ ಅನ್ನೋರು ಗಾಯತ್ರಿ ಅನ್ನೋರ ಕೈಯಲ್ಲಿ ನನ್ನ ಹೀಗೆ ಇವರು ನಿಮ್ಮಂಗೆ ಇರೋದು ಅಂತ ಅವ್ರ ಕೈಯಲ್ಲಿ ನಮಗೆ ಕೊಟ್ಟರು.
ಹ್ಞೂ ಹ್ಞೂ.
ಅವರು ತಿರ್ಗಾ ಆಮೇಲೆ ಅಲ್ಲಿಂದ ಅವ್ರ ಊರಿಂದ ನಮ್ಮನ್ನು ಸೀದಾ ಬೆಂಗಳೂರಿಗೆ ಕರ್ಕೊಂಡು ಹೋದ್ರು.
ಬೆಂಗಳೂರಿಗೆ.
ಹಾಂ, ಬೆಂಗಳೂರಿಗೆ ಕರ್ಕೊಂಡು ಹೋದ್ರು. ಬೆಂಗಳೂರಿಗೆ ಕರ್ಕೊಂಡು ಹೋದರು. ಅವ್ರು ನಮ್ಮ ತಾಯಿಯವರೆಲ್ಲ, ಅಂದರೆ ನಮ್ಮ ತಾಯಿಯವ್ರಿಗೆ ಗೊತ್ತಿತ್ತು ಅಲ್ಲಿ ಇಲ್ಲಿ ನಾನು ಡ್ರಾಮಾ ಮಾಡೋಕ್ಕೆ ಹೋಗೋದು, ನಾಟಕಗಳು ಮಾಡೋಕ್ಕೆ ಹೋಗೋದು ನಮ್ಮ ತಾಯಿಯವ್ರಿಗೆ ಗೊತ್ತಿತ್ತು.
ಹಾಂ.
ಎಲ್ಲೋ ಪ್ರೋಗ್ರಾಮಿಗೆ ಹೋಗಿರ್ಬೇಕು, ಯಾವುದೋ ನಾಟಕ ಡ್ರಾಮಾ ಇಂಥವೆಲ್ಲ. ಅಂದರೆ ಹೊರಗಡೆ ಅಮೆಚೂರ್ ನಾಟಕ ಮಾಡ್ತಾರೆ ಹೊರಗಡೆ ಗಂಡು ಮಕ್ಕಳೆಲ್ಲ ತಾವು ತಾವು ಊರಲ್ಲಿ ನಾಟಕಗಳನ್ನ ಆಡ್ಬಿಟ್ಟು ಅದರೊಳಗಡೆ ಲೇಡೀಸ್ ಪಾತ್ರಗಳೆಲ್ಲ ಕರೆದು ಮಾಡಿಸೋರು. ಆ ರೀತಿ ರೂಢಿಯಲ್ಲಿತ್ತು ಆವಾಗ.
ಅಂದ್ರೆ ನೀವು ಬೆಂಗಳೂರಿಗೆ ಹೋಗಿದ್ದು ತಾಯಿಯವ್ರಿಗೆ ಗೊತ್ತಿಲ್ಲ?
ಇಲ್ಲ, ಗೊತ್ತಿಲ್ಲ.
ಹಾಂ
ನಾವಂದರೆ ಇದು ನಾಟಕ ಅವೆಲ್ಲ ಡ್ಯಾನ್ಸ್ ಮಾಡೋದು ಇಂಥದ್ದೆಲ್ಲ ರೂಢಿ ಇತ್ತಲ್ಲ, ಅದ್ರ ಪ್ರಕಾರವಾಗಿ ಅವ್ರು ಎಲ್ಲೋ ಹೋಗಿರ್ಬೇಕು ಬಿಡು ಪ್ರೋಗ್ರಾಮಿಗೆ ಅಂದ್ಕೊಂಡು ತಿಳ್ಕೊಂಡಿದ್ರು.
ಹಾಂ
ತಿರ್ಗಾ ಆಮೇಲೆ ನಾನು ಅವ್ರ ಜೊತೆ ಹೊಂಟೋದೆ. ನಾನು ಅವ್ರ ಜೊತೆ ಹೊಂಟೋದ್ಮೇಲೆ ನಮ್ಮ ತಾಯಿಯವರಿಗೆ ವಾಪಸ್ ಎಂದೂ ಕಾಲ್ ಮಾಡಲೇ ಇಲ್ಲ.
ಹಾಂ ಹಾಂ.
ಎಂದೂ ಕಾಲ್ ಮಾಡಲೇ ಇಲ್ಲ. ಒಂದು 4 ಮಂತ್ಸ್ 5 ಮಂತ್ಸ್ ಆದಮೇಲೆ ನಾನೇ ಕಾಲ್ ಮಾಡಿದೆ. ನನ್ನ ಹತ್ರ ನಮ್ಮ ತಾಯಿಯವ್ರದ್ದು ನಂಬರ್ ಇತ್ತು.
ಹಾಂ ಹಾಂ.
ಅಂದರೆ ಫೋನ್ ಇದ್ದಿದ್ದಿಲ್ಲ ಅವಾಗ, ಬೇರೆಯವ್ರದ್ದು ಲ್ಯಾಂಡ್ಲೈನ್ ಫೋನ್ ಇತ್ತು.
ಫೋನ್.
ಅವ್ರ ನಂಬರ್ ನನ್ನ ಹತ್ರ ಇತ್ತು. ಆ ಲ್ಯಾಂಡ್ಲೈನ್ ನಂಬರಿಗೆ ಕಾಲ್ ಮಾಡಿ ಹೀಗೆ ನಮ್ಮ ತಾಯಿಯವ್ರಿಗೆ ಕರೆಸ್ರಿ ಅಂದೆ. ಹಾಗಾದರೆ ಒಂದು 10-15 ನಿಮಿಷ ಬಿಟ್ಟು ಮಾಡಿರಿ, ಕರೆಸ್ತೀವಿ ಅಂತ ಹೇಳ್ತಿದ್ರು ಅವಾಗ.
ಹಾಂ
ಏಕ್ದಮ್ ಇರ್ತಿರ್ಲಿಲ್ಲ, ಫಸ್ಟ್ ಕಾಲ್ ಮಾಡಿ ಹೇಳೋದು, ಆಮೇಲೆ ಅವ್ರು ಕರಿಯಕ್ಕೆ ಕಳ್ಸೋರು.
ಹಾಂ.
ಈ ರೀತಿ ಅವ್ರಿಗೆ ಕಾಲ್ ಮಾಡಿ ಹೇಳಿ, ಈ ರೀತಿ ನಾನು ಬೆಂಗಳೂರಲ್ಲಿ ಇದ್ದೀನಿ, ಏನೋ ಒಂದು ಕೆಲಸ ಮೇಲೆ ಇದ್ದೀನಿ ಹಾಗೆ ಹೇಳಿ. ಅವ್ರಿಗೆ ನೀನು ಹೇಗಾರೆ ಹೆಂಗಾರೆ ಚೆನ್ನಾಗಿರೋ, ಒಟ್ಟಿನಲ್ಲಿ ಊರಿಗೆ ಬಾ, ಊರಿಗೆ ಬಾ ಅಂತ ಹೇಳಿದ್ರು ಅವರು. ತಿರ್ಗಾ ಆಮೇಲೆ ಊರಿಗೆ ನಾನು ಬರಲ್ಲ, ನಂದೊಂದು ಸ್ವಲ್ಪ ಏನೋ ಒಂದು ಕಾರಣ ಐತೆ, ನಾನು ಬರಲ್ಲ. ಇದು ಎಕ್ದಮ್ ಹೇಳ್ಕೊಲಿಲ್ಲ ನಮ್ಮ ತಾಯಿಯವ್ರ ಹತ್ರ, ಏನೋ ಭಯ ಪಡ್ತಾರೆ ಹಾಗೆ ಹೀಗೆ.
ಹಾಂ
ಯಾಕಂದರೆ ಜನನಾಗಿದ್ದು ಗಂಡು, ನಾನು ನೋಡಿದರೆ ಈಗ ಹೆಣ್ಣಿನ ರೂಪ ಅಂತೇಳಿ ಅವ್ರು ಭಯ ಪಡ್ತಾರೆ ಅಂದ್ಬಿಟ್ಟು ನಾನು ಹೇಳ್ಕೊಳ್ಳದೆ ಹೋದೆ. ಆದರೆ ಅವ್ರಿಗೆ ಗೊತ್ತಿತ್ತು ನಾನು ಡ್ರೆಸ್ ಎಲ್ಲ ಹಾಕೋದು ಮಾಡೋದು, ಇದು ಸಹಜವಾಗಿತ್ತು.
ಹಾಂ ಹಾಂ ಹಾಂ
ಈ ರೀತಿ ಮಾಡ್ಕೊಂಡು ತಿರ್ಗಾ ವಾಪಸ್ ಜೆಂಟ್ಸ್ ಬಟ್ಟೆನೇ ಹಾಕ್ಕೊಂಡಿರ್ತಾರೆ ಅನ್ನೋ ಮನೋಭಾವನೆ ಅವ್ರ ಹತ್ರ ಇತ್ತು.
ಹಾಂ
ಈಗ ಫುಲ್ ಈ ರೀತಿ ಬದಲಾವಣೆ ಕಂಡ ತಕ್ಷಣ ಅವ್ರು ಭಯ ಪಡ್ತಾರೆ ಅಂತೇಳಿ ಹೇಳಿಲ್ಲ ನಾನು. ತಿರ್ಗಾ ಆಮೇಲೆ ಅವ್ರು ಬೆಂಗಳೂರಿಗೆ ಕರ್ಕೊಂಡೋದ್ರು. ಬೆಂಗಳೂರಿಗೆ ಕರ್ಕೊಂಡೋಗಿ ನಮಗೆಲ್ಲ ತಮಿಳ್ನಾಡು ದಿಂಡಿಕಲ್ಲಲ್ಲಿ ಸರ್ಜರಿ ಮಾಡಿಸಿದ್ರು.
ಹಾಂ
ಆಮೇಲೆ ನಮ್ಮ ಹತ್ರ ಡಾಕ್ಟರ್ ಸಜೆಷನ್ ಎಲ್ಲ ತಗೊಂಡು, ನಮ್ಮ ಪರ್ಮಿಷನ್ ಎಲ್ಲ ತಗೊಂಡು, ಇಲ್ಲಿ ಯಾರು ಒತ್ತಾಯಪೂರ್ವಕ ಏನು ಕರ್ಕೊಂಡು ಹೋಗಲ್ಲ, ನಮ್ಮ ಇಚ್ಛಾನುಸಾರವಾಗಿ ಕರ್ಕೊಂಡು ಹೋಗಿರ್ತಾರೆ.
ಹಾಂ
ಆಮೇಲೆ ಅವ್ರದ್ದು ಏನು ಆಗೋಗುಗಳದಾವು, ಅವರು ಏನು ಕೆಲಸಗಳದಾವೆಲ್ಲ ತೋರಿಸ್ಕೊಟ್ಟಿದ್ರು. ಕೆಲವೊಂದು ಅಂಗಡಿಗಳಲ್ಲಿ ಕೇಳು ಹಾಗೆ ಹೀಗೆ ಅಂತ ನನಗೆ ಕರ್ಕೊಂಡೋಗಿ ಎಲ್ಲ ಸರ್ಜರಿ ಆದಮೇಲೆ ಎಲ್ಲ ಅಂಗಡಿಗಳನ್ನೆಲ್ಲ ಕೇಳಬೇಕು ಅಂತ ಹೇಳಿದ್ರು. ನಾ ಫಸ್ಟಿಂದನೇ ಕಲಾವಿದೆ ಇದ್ನಲ್ಲ, ನಾ ಅದೆಲ್ಲ ನೆನಪು ನನಗೆ.
ಹಾಂ ಹಾಂ
ಯಾಕಂದರೆ ಸಮಾಜದಲ್ಲಿ ಬದುಕೋಕ್ಕೆ ಭಿಕ್ಷೆನೇ ಕೇಳಬೇಕಾ, ಅದನ್ನ ಯಾಕೆ ಕೇಳಬೇಕು, ನಮ್ಮ ಹತ್ರ ಕಲೆ ಐತೆ ಅನ್ನೋದು ನನಗೆ ಗೊತ್ತಿತ್ತಲ್ವ.
ಹಾಂ
ಹಾಗಾಗಿ ನಾನು ತಿರ್ಗಾ ಮಾತ್ರ ಅಲ್ಲಿ ಸರ್ಜರಿ ಆದ ಬಳಿಕ ತಿರ್ಗಾ ನಾನು ನಮ್ಮ ಉತ್ತರ ಕರ್ನಾಟಕಕ್ಕೆ ಬಂದೆ. ವಾಪಸ್ ಬಂದು ಅಕ್ಕಲಕೋಟೆ ರೇಣುಕಾ ಅಂತಿದ್ರು.
ಹಾಂ.
ಅಕ್ಕಲಕೋಟೆ ರೇಣುಕಾ ಅಂದರೆ ಅವ್ರ ನಾಟಕ ಕಂಪ್ನಿ, ಅಕ್ಕಲಕೋಟೆಯವರು.
ಯಾವ ಊರು? ಅಕ್ಕಲಕೋಟೆನಾ?
ಅವರೆಲ್ಲ ನಮ್ಮ ನಾಟಕ ಈ ಉತ್ತರ ಕರ್ನಾಟಕದೊಳಗಡೆ ತುಂಬ ಸದ್ದು ಮಾಡಿತ್ತು ಆ ಕಂಪ್ನಿ.
ಹಾಂ
ಅಕ್ಕಲಕೋಟೆ ರೇಣುಕಾ ಸ್ವಾಮಿ ಸಮರ್ಥ ನಾಟ್ಯ ಸಂಘ ಅಕ್ಕಲಕೋಟೆ.
ಹಾಂ
ಆ ಮಾಲಕರು ರೇಣುಕಾ ಅಕ್ಕಲಕೋಟೆ ಅವರಿದ್ದರು. ತಿರ್ಗಾ ಅವರು ನನ್ನ ಚಾನ್ಸ್ ಕೊಟ್ಟರು, ನಮ್ಮ ಕಂಪ್ನಿಗೆ ಬಾಯಿರು, ನೀ ಏನು ಪಾಠಗಳು ಮಾಡ್ತೀಯ ಮಾಡು.
ಹಾಂ ರೀ.
ತಿರ್ಗ
ಎಷ್ಟನೇ ಇಸ್ವಿ ಒಳಗೆ ರೀ ಅದು ನೀವು ಎಂಟ್ರಿ ಕೊಟ್ಟಿದ್ದ ಅಲ್ಲಿಗೆ?
2005, 2005ರಲ್ಲಿ ತಿರ್ಗಾ ಆಮೇಲೆ ಅವ್ರ ಕಂಪ್ನಿಗೆ ಎಂಟ್ರಿ ಕೊಟ್ಟು ತಿರ್ಗಾ ಅಲ್ಲಿಂದ ತಿರ್ಗಾ ಮತ್ತೆ ರಂಗಭೂಮಿ ಬಂದೆ.
2005. ಇವಾಗ ಸಂಭಾವನೆ ಎಷ್ಟು ಕೊಡ್ತಿದ್ರಿ ನಿಮಗಲ್ಲಿ?
ಆವಾಗ ತಿರ್ಗಾ ಆವಾಗ ಸಂಭಾವನೆ 1,500. ಪುಟ್ಟಾಜರ್ ನಾಟಕ ಕಂಪ್ನಿ ಒಳಗೆ ಇದ್ದಾಗ 20 ರೂಪಾಯಿ.
20 ರೂಪಾಯಿ.
ಹ್ಞೂ ಹ್ಞೂ 20 ರೂಪಾಯಿ.
ಇವಾಗ ಎಷ್ಟನೇ ಇಸ್ವಿ ಒಳಗೆ ಸೇರ್ಕೊಂಡಿದ್ರಿ ಪುಟ್ಟ ಇದ್ರೊಳಗೆ?
2000.
2000 ಇಸ್ವಿ ಒಳಗೆ.
2000 20 ರೂಪಾಯಿ ಇತ್ತು.
ಇವಾಗ ಅಲ್ಲಿಂದ
ತಿರ್ಗಾ ಆಮೇಲೆ ಅಲ್ಲಿ ನಾವು ಪೇಮೆಂಟ್ಗೆ ನಾವು ಸ್ಕಿಪ್ ಮಾಡ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಯಾಕಂದರೆ ಅಜ್ಜಾರ್ ಸೇವೆ, ಅಲ್ಲಿ ಇದು ಒಂಥರ ಭಕ್ತಿಯ ಮನೋಭಾವ ಭಾಳ ಇತ್ತು.
ಹಾಂ
ತುಂಬ ಕಷ್ಟಕರ ವಿಷಯ, ತುಂಬ ಕಷ್ಟಕರ ವಿಷಯ ಇದರಲ್ಲಿ ಮನೆ ಒಳಗಡೆ ಅಲ್ಲಿ ಇರೋ ಬದಲಿ ಅಲ್ಲೇ ಇದ್ದರೆ ಒಂದು ನೆಮ್ಮದಿ ಇರೋದು ಅಂತ.
ಹ್ಞೂ ಹ್ಞೂ
ಯಾಕಂದರೆ ಇಲ್ಲೆಲ್ಲ 8 ಜನ ನಮ್ಮ ತಾಯಿಯವರು ಸಾಕೋದು ತುಂಬ ಕಷ್ಟಕರ ಕೆಲಸವಾಗಿತ್ತು.
ಹೌದು.
ಯಾಕೆ ನಮ್ಮ ತಂದೆಯವರು ಏನು ಕೆಲಸ ಮಾಡ್ತಾ ಇರಲಿಲ್ಲ ಅವಾಗ, ಅವಾಗೂ ಇಲ್ಲ ಇವಾಗೂ ಇಲ್ಲ ಬಿಡಿ. 8 ಜನ ನಮ್ಮ ತಾಯಿ ಒಬ್ಬರೇ ಸಾಕ್ತಿದ್ರು.
ಹಾಂ.
ಅದ್ರಾಗ ನಾವು ಫಸ್ಟ್ನೇ ಎರಡನೇದವ್ರು ನಾವು. ನಮ್ಮ ಅಣ್ಣ ದೊಡ್ಡವನು, ಅವನು ಕುಡಿತ ಚಟ ಒಳಗಾಗಿ ಅಲ್ಲೇನು ಮನೆ ಸಹ ನಮ್ಮನ್ನೆಲ್ಲ ಫ್ಯಾಮ್ಲಿ ಒಳಗಡೆ ನಮ್ಮನ್ನು ಸಾಕುವಷ್ಟೇನು ಇದು ಇದ್ದಿದ್ದಿಲ್ಲ ಅವನಿಗೆ. ಸುಮ್ಮನೆ ನಾನು ಕುಡಿಯೋದೇನು, ಅಲ್ಲಿ ಇಲ್ಲಿ ಅಡ್ಡಾಡೋದೇನು, ಈ ರೀತಿ ಇತ್ತು ಅವನ ಜೀವನ. ಹಾಗಾಗಿ ನಾನೇನು ಮಾಡ್ಬೇಕು, ಕಷ್ಟಕರ ವಿಷಯದೊಳಗೆ ನಮ್ಮ ತಾಯಿಗೆ ಹೆಲ್ಪ್ ಆಗಬೇಕಂತ ನಾನು ಈ ರಂಗಭೂಮಿ ಇಂಥದ್ದೆಲ್ಲ ಆಯ್ಕೆ ಮಾಡ್ಕೊಂಡು ಬಂದೆ.
ಈಗ ರಂಗಭೂಮಿ ಒಳಗಡೆ ಎಷ್ಟು ವರ್ಷ ನೀವು ಸೇವೆ ಸಲ್ಲಿಸಿದ್ರಿ?
ಅಲ್ಲಿ 2015ರ ತನಕ ಇತ್ತು.
2015 ತನಕ.
ಹದಿನೈದರವರೆಗೂ ಇತ್ತು. ರಂಗಭೂಮಿ ಸೇವೆ ಮಾಡ್ಕೊಂಡು ಬಂದೆ.
ಇವಾಗ ಅಲ್ಲಿಂದ ನೆಕ್ಸ್ಟ್ ಆರ್ಕೆಸ್ಟ್ರಾ ಫೀಲ್ಡಿಗೆ.
ಅಲ್ಲಿಂದ ತಿರ್ಗಾ ಆಮೇಲೆ ಈ ನಾಟಕ ಕಂಪ್ನಿ ಒಳಗಡೆ ಪಾಠಗಳನ್ನು ಮಾಡ್ಕೊತ ಮಾಡ್ಕೊತ ನಿಮ್ಗೆ ಹೆಂಗೋ ಅವಾಗೆಲ್ಲ ಇದ್ರ ಮೇಲೇನೆ ಹಾಡ್ತಿದ್ವಿ ಜಾಸ್ತಿ. ಪೇನ್ ಪಟ್ಟಿಗೆ ಎಲ್ಲ ಇರೋ, ತಬಲ ಎಲ್ಲ ಇರೋದು.
ಹಾಂ ಹಾಂ
ಇವಾಗ ಬಂದಿದೆ ಬಿಡಿ, ಏನಪ್ಪ ಅಂದರೆ ಕರೋಕೆ ಕರೋಕೆ ಇವೆಲ್ಲ ಇವಾಗ ಬಂದು ಅದ್ರ ಮೇಲೇನೆ ಹಾಡ್ತಾ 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 ಆಮೇಲೆ ಕರೋಕೆ ಗಾಯನ ಬಂತು.
ಕರೋಕೆ ಅದೇ ಅದೆಲ್ಲ ಇವಾಗ ಬಂದಿರೋದು.
ಕರೋಕೆ ಗಾಯನ ಬಂದಾಗ ತಿರ್ಗಾ ಆಮೇಲೆ ಒಂದು ಮದುವೆಗೆ ಹೋಗಿದ್ವಿ. ಕರೋಕೆ ಒಳಗಡೆ ಒಬ್ರು ಹಾಡ್ತಾಯಿದ್ರು.
ಹಾಂ
ಒಬ್ರು ಹಾಡ್ತಾಯಿದ್ರು. ಇಲ್ಲಿ ನೋಡಿದ್ರೆ ಇನ್ಸ್ಟ್ರೂಮೆಂಟೇ ಇಲ್ಲ, ಇವ್ರು ಹೆಂಗೆ ಹಾಡ್ತಾವ್ರಪ್ಪ, ಎಲ್ಲಿ ಸುಮ್ಮನೆ ಏನೋ ಮೊಬೈಲಲ್ಲಿ ಅವರೇ ಸಾಂಗ್ ಹಾಕವ್ರೆ, ಆ ಧ್ವನಿ ಕೊಡ್ತಾವ್ರೇನೋ ಅಂತ ನಾನು ಅವ್ರನ್ನ ಕೇಳಿದೆ.
ಹಾಂ ಹಾಂ ಹಾಂ
ಆವಾಗ ಅವ್ರು ಕೇಳಿದಾಗ, ಇಲ್ಲಮ್ಮ ಈ ರೀತಿ ಇರುತ್ತೆ, ಹೀಗೆ ಈ ಲೈನ್ ಪ್ರಕಾರವಾಗಿ ನಾವು ಹಾಡಿದರೆ ಅದು ತನ್ನಷ್ಟು ತಾನು ಹೋಗುತ್ತೆ. ನಾವೆಲ್ಲ ಇನ್ಸ್ಟ್ರೂಮೆಂಟ್ ಜೊತೆ ಹಾಡಿರೋರಲ್ವ, ಅದ್ರ ಜೋಡಿ ಹಾಡಕ್ಕೆ ಹೋದರೆ ಮ್ಯಾಚೇ ಆಗ್ತಾ ಇರಲಿಲ್ಲ.
ಹಾಂ
ಮತ್ತು ಆಮೇಲೆ ತಿರ್ಗಾ ಮಧ್ಯದಲ್ಲಿ ಲಾಕ್ಡೌನ್ ಅದು ಇದು ಬಂದುಬಿಡ್ತು. ತಿರ್ಗಾ ಆವಾಗ ಸುಮ್ಮನೆ ಖಾಲಿ ಕೂತ್ಕೊಳ್ಳೋ ಬದಲು ಅಲ್ಲಿ ಇಲ್ಲಿ ಸ್ಟುಡಿಯೋಗಳು ಆಗ್ಬಿಟ್ಟಿದ್ವು ಆಲ್ರೆಡಿ.
ಹಾಂ
ಕರೋಕೆ ಸ್ಟುಡಿಯೋಗಳು <clears throat> ಆಗಿದ್ದು ಅಲ್ಲಿ ನಮ್ಮನ್ನು ಸೇರಿಸ್ಕೋತಾರೋ ಇಲ್ಲೋ, ಕರೀತಾರೋ ಇಲ್ಲೋ ಅಂತೇಳಿ ಭಯಪಟ್ಟು ತಿರ್ಗಾ ಆಮೇಲೆ ಅಲ್ಲಿ ಹೋಗೋದನ್ನು ಬಿಟ್ಟು ಒಂದು ಕರೋಕೆ ಬಾಕ್ಸ್ ಅಂತೇಳಿ ನಮ್ಮ ಫ್ರೆಂಡ್ ಒಬ್ಬರು ಪರಿಚಯ ಆಗಿದ್ದರು.
ಹಾಂ.
ಅವರು ಒಂದು ಕರೋಕೆ ಬಾಕ್ಸ್ ಸಿಗುತ್ತಮ್ಮ, ಈ ಕರೋಕೆ ಬಾಕ್ಸ್ ಒಳಗಡೆ ಹಾಡ್ಕೊತ ಇದ್ದರೆ ನಿಮ್ಗೆ ಗಾಯನ ಬಂದ್ಬಿಡುತ್ತೆ ಅಂದರೆ ಆಲ್ರೆಡಿ ಭಯ.
ಅಮ್ಮ, ಇವಾಗ ನೀವು ಬೆಂಗಳೂರಿಂದ ಮನ್ಯಾಗ ಬಂದ್ರಿ.
ಹ್ಞೂ,
ಈಗ ಮೊದ್ಲ ತಾಯಿ ಗೊತ್ತಿತ್ತು ಅಂತ ಹೇಳಿದ್ರಿ. ಇವಾಗ ಮನ್ಯಾಗ ಅಣ್ಣ, ತಮ್ಮ, ಅಪ್ಪ ಅವರೆಲ್ಲ ಯಾವ ಥರ ನಿಮ್ಮನ್ನ ಸ್ವೀಕಾರ ಮಾಡಿದ್ರು ಮನೆಯೊಳಗೇನೆ?
ಅದೆಲ್ಲ ಮಾಮೂಲಿ, ನಿಮ್ಗೆ ಗೊತ್ತಲ್ವ, ಯಾವ ಸಮಾಜ ತಾನೇ ಇಷ್ಟಪಡುತ್ತೆ.
ಹ್ಞೂ
ಸಮಾಜದಲ್ಲಿ ಏನೈತಪ್ಪ ಅಂತಂದರೆ ಯಾವ ವಸ್ತು ಹೇಗಿದೆ ಹಾಗೇ ಇರ್ಬೇಕಂತ ನೋಡೋಕೆ ಇಷ್ಟಪಡ್ತಾರೆ ಜನ. ಬಟ್ ನಮ್ಮ ದೇಹದಲ್ಲಿ ಆಗುವಂಥ ಬದಲಾವಣೆಗಳನ್ನು ಯಾರಿಂದಲೂ ಸೀದಾ ಮಾಡೋಕ್ಕಾಗಲ್ಲ.
ಹಾಂ
ಹೇಗಪ್ಪ ಅಂತಂದರೆ ಈಗ ನೋಡ್ರಿ, ಮಾಮೂಲಿಯಾಗಿ ತಲೆನೋವು ಬಂತು, ಜ್ವರ ಬಂತು, ಡಾಕ್ಟ್ರ್ ಏನು ಮಾಡ್ತಾರೆ, ಇಂಜೆಕ್ಷನ್ ಮಾಡಿಬಿಟ್ಟು ಅದನ್ನು ವಾಸಿ ಮಾಡ್ತಾರೆ, ಆರಾಮ್ ಮಾಡಿಸ್ತಾರೆ.
ಹಾಂ
ದೇಹದಲ್ಲಿ ಆಗುವಂಥ ಬದಲಾವಣೆಗಳನ್ನು ಯಾರಿಂದಲೂ ಸೀದಾ ಮಾಡೋಕ್ಕಾಗಲ್ಲ.
ಹಾಂ
ಯಾಕಂದ್ರೆ ನಮ್ಮ ಮನಸ್ಥಿತಿ ಇರಲ್ಲ ಅದು. ಅದು ದೇಹದಲ್ಲೇ ಹಾರ್ಮೋನಿಯಂಗಳು ತಾನಾಗೆ ತಾವು ಬದಲಾವಣೆಗಳು ಕಾಣಿಸ್ಕೊಳ್ತವೆ. ನಮಗೂ ಹಿಂಗೆ ಇರಬೇಕು, ಹಾಗೆ ಹೇಗೆ ಹುಟ್ಟಿದ್ವಿ ಹಾಗೆ ಇರಬೇಕು ಅಂತ ನಮಗೂ ಅನ್ನಿಸ್ತಿರುತ್ತೆ. ಬಟ್ ನೋಡಿ, ಈಗ ನೀವು ಜೆಂಟ್ಸ್ ಹೌದು, ನೀವು ಜೆಂಟ್ಸ್ ಇರೋರು, ನೀವು ಜೆಂಟ್ಸಾಗಿ ಹುಟ್ಟಿದ್ದೀರಾ, ನೀವು ಜೆಂಟ್ಸ್ ಆಗಿರೋಕ್ಕೆ ಇಷ್ಟಪಡ್ತೀರಾ. ಯಾಕೆ ನಿಮ್ಮ ದೇಹದಲ್ಲಿ ಆ ಕೊರತೆಗಳು ಉಂಟಾಗಲ್ಲ, ಹಾರ್ಮೋನ್ಸ್ ಎಲ್ಲ ಕರೆಕ್ಟಾಗಿ ಇರ್ತವೆ.
ಹಾರ್ಮೋನ್ಸ್ ಎಲ್ಲ ಹ್ಞೂ.
ನಮ್ಮ ದೇಹದಲ್ಲಿ ಆ ಹಾರ್ಮೋನ್ಸ್ ಬದಲಾವಣೆ ಕಂಡಾಗ ಮಾತ್ರ ಈ ರೀತಿ ಆಗಬೇಕು ಅಂತ ಬಯಸ್ತೀವಿ ವಿನಃ ನಾವಾಗಲೇ ನಾವೇನಲ್ಲ. ನಮ್ಮ ಬಂದಾಗ ಸಹಜ ಅದು. ಏ ಊರಿನವರೆಲ್ಲರೂ ನಮ್ಮ ತಂದೆ ತಾಯಿಯವರಿಗೆಲ್ಲ ಏ ಹಿಂಗಾಗೋಯ್ತು, ನಮ್ಮ ಊರಿನ ಮಾನ ಏನು, ಮರ್ಯಾದೆ ಏನು.